ಆತ್ಮಾರಾಮమునే ಸೀತಾಪತಿ ದೂತ ಆತ್ಮಾರಾಮమునే.
ಪ್ರತಿ ಮಂಗಳವಾರ ದಿನ 1000 ಜನಕ್ಕೆ ಅನ್ನದಾನ ಏರ್ಪಡಿಸಲಾಗುತ್ತೆ. 2013ರಿಂದ ಇವತ್ತು 2024 ಗಂಟೆ ನಡ್ಕೊಂಡ್ ಬರ್ತಾ ಇದೆ. ಪ್ರತಿ ಮಂಗಳವಾರ 1000 ಜನಕ್ಕೆ ಅನ್ನದಾನ ನಡೀತಾ ಇದೆ. ಪ್ರತಿ ಅಮಾವಾಸ್ಯೆ ಬೆಳಿಗ್ಗೆ 5 ಗಂಟೆ ಹೋಮ, ಬೆಣ್ಣೆ ಅಲಂಕಾರ, ಅವತ್ತು ಅನ್ನದಾನ ನಡೀತಾ ಇರ್ತದೆ. ಅನ್ನದಾನ ನಡ್ಕೊಂಡ್ ಬರ್ತಾ ಇದೀವಿ. ಇವತ್ತು 5000 ಜನಕ್ಕೆ ಅನ್ನದಾನ ಏರ್ಪಡಿಸಿ ಮಾಡಿ ಆಗಿದೆ. ಹೆಚ್ಚಿನ ಜನ ಬಂದು ಹೋಗ್ತಾ ಇದ್ದಾರೆ.
ದೇವಸ್ಥಾನಕ್ಕೆ ಏನು ವಿಶೇಷ?
ಪ್ರತಿ ಶನಿವಾರ ದೇವರು ಹೂ ಪ್ರಸಾದ ಕೊಡ್ತಾ ಇದೆ. ಅವ್ರು ಏನ್ ಭಕ್ತಾದಿ ಅನ್ಕೊಂಡಿರ್ತಾರೋ ಅದು ಸಕ್ಸಸ್, 100% ಸಕ್ಸಸ್. ಪ್ರತಿ ಜನ 500 ಕಿಲೋಮೀಟರ್ ಬರ್ತಾರೆ. ಆಂಧ್ರ, ಮಹಾರಾಷ್ಟ್ರ, ತಮಿಳುನಾಡು, ಕರ್ನಾಟಕ, ನಮ್ಮ ಕರ್ನಾಟಕ ಭಾಗದಿಂದ ಎಲ್ಲ ಕ್ಷೇತ್ರದಿಂದಲೂ ಬಂದು ಜನ ಬಂದು ಹರಕೆ ಓದ್ಕೊಂತಾರೆ. ಶನಿವಾರ ಸಾಯಂಕಾಲ ವಾರಕ್ಕೆ ಒಂದೇ ಸತಿ ದೇವ್ರ ಪ್ರಸಾದ ಕೊಡೋದು. ಶನಿವಾರ ಸಾಯಂಕಾಲ 6 ಗಂಟೆಯಿಂದ ರಾತ್ರಿ 10 ಗಂಟೆ ಗಂಟ ಬಂದು ಹೂವ ಪ್ರಸಾದ ದೇವ್ರು ಕೊಡ್ತಾ ಇದೆ. ಅದು ಅವ್ರ ಕೋರಿಕೆ ಏನಿದೆಯಾ, ಒಂದು ಮಕ್ಳು ಜನ ಒಂದು ಎಷ್ಟೋ ಜನಕ್ಕೆ ಮಕ್ಳಿಲ್ಲ, ಮದುವೆ ಆಗಿಲ್ಲ, ತೊಂದರೆ ಆಗಿದೆಯಾ, ಎಷ್ಟೋ ಒಂದು ಆರೋಗ್ಯ ಪರವಾಗಿದೆ, ಏನೋ ತೊಂದರೆ ಆದ್ರೂ ದೇವರು ಆಶೀರ್ವಾದ ಕೊಡ್ತಾ ಇದ್ದಾರೆ. ವೀರಾಂಜನೇಯ ದೇವಸ್ಥಾನ APMC yard 9ನೇ ಗೇಟ್ ಎದುರು ಅಧ್ಯಕ್ಷ ಚಲುವರಾಜ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮ ಹನುಮ ಜಯಂತಿಯ ಕಾರ್ಯಕ್ರಮ. ಇವತ್ತು 5000 ಜನಕ್ಕೆ ಅನ್ನದಾನ ಅನ್ನಪ್ರಸಾದ ಏರ್ಪಡಿಸಲಾಗಿದೆ. ಹೆಚ್ಚಿನ ಭಕ್ತಾದಿಗಳು ಬಂದು ಅನ್ನಪ್ರಸಾದ ಸ್ವೀಕರಿಸ್ತಾ ಇದ್ದಾರೆ. ಪ್ಲಸ್ ನಾಳೆ ನಾಳಿದ್ದು ವಾರ್ಷಿಕೋತ್ಸವ ಕುಂಭಾಭಿಷೇಕ ದೇವಸ್ಥಾನದ ಐದನೇ ದಿನ ಕಾರ್ಯಕ್ರಮ. ದೇವರ ಉತ್ಸವ ಮೂರ್ತಿ APMC yard, Marappanapalya, Ashokpura, Somesh Nagar, Gajanagara 1, Gajanagara 2 ಮೆರವಣಿಗೆ ಬರ್ತಾ ಇದೆ ಮೇಡಮ್.
ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಗತಂ ವರಿಷ್ಠಂ ವಾತಾತ್ಮಜಂ ವಾನರಯೂಥಮುಖ್ಯಂ ಶ್ರೀರಾಮದೂತಂ ಶಿರಸರ್ನಮಾಮಿ. ಜೈ ಶ್ರೀರಾಮ್. ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ವತಿಯಿಂದ ಶ್ರೀ ವೀರಾಂಜನೇಯ ಸ್ವಾಮಿ 11ನೇ ವರ್ಷದ ವಾರ್ಷಿಕೋತ್ಸವ ಹಾಗೂ ಹನುಮ ಜಯಂತಿಯ ಆಹ್ವಾನ.
ದಿನಾಂಕ 13/12 ಶುಕ್ರವಾರದಿಂದ 17/12/2024ನೇ ಮಂಗಳವಾರವರೆಗೂ ನಡೆಯುವ ಕಾರ್ಯಕ್ರಮಗಳು. ಈ ದಿನ ಶುಕ್ರವಾರ ಹನುಮ ಜಯಂತಿ ಪ್ರಯುಕ್ತ ಬೆಳಗ್ಗೆ ರುದ್ರಾಭಿಷೇಕ, ಸ್ವಾಮಿಗೆ ವಿಶೇಷ ಅಲಂಕಾರ, ಪೂಜಾದಿಗಳು, ಅನ್ನ ಸಂತರ್ಪಣೆ ಹಾಗೂ ಶನಿವಾರ ಪ್ರಕಾರೋತ್ಸವ, ಹೋಮಾದಿಗಳು ಹಾಗೂ ಭಾನುವಾರ ವಾರ್ಷಿಕೋತ್ಸವ ಹಾಗೂ ಕುಂಭಾಭಿಷೇಕ ನಡೆಯುವ ಹೋಮ ಹಾಗೂ ಪವಮಾನ ಮತ್ತೆ ರಾಮತಾರಕ ಹೋಮಗಳು ನಡೆಯಲಿವೆ. ಹಾಗೂ ಸೋಮವಾರ ಅನ್ನ ಸಂತರ್ಪಣೆ ಹಾಗೂ ಮಹಾಮಂಗಳಾರತಿ, ಮಂಗಳವಾರ ಶ್ರೀ ವೀರಾಂಜನೇಯ ಸ್ವಾಮಿ ಉತ್ಸವ ಮೂರ್ತಿಯ ಭವ್ಯ ಮೆರವಣಿಗೆ. 5 ದಿನಗಳ ಉತ್ಸವಗಳನ್ನ ಸದ್ಭಕ್ತರು ಆಗಮಿಸಿ ಸ್ವಾಮಿ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.